ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಾಂ ಸರ್, ಹೇಳಿ.
ಸರ್, ಒಂದು ಟಾಟಾ ಇಂಡಿಕಾನ ಗಾಡಿ ಕಳ್ಸ್ಕೊಟ್ಟಿರೋದು?
ಹೌದು ಸರ್.
ಎಷ್ಟು ಮಾಡಲು?
Sir, 2016 model.
ಓನರ್ ಎಷ್ಟಾಗಿದ್ದಾರೆ?
Single owner sir.
Documents ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಇದೆ.
ಎಲ್ಲೋ ಬೋರ್ಡಲ್ವಾ ಗಾಡಿ?
ಹೌದು ಸರ್.
ಎಲ್ಲೋ ಬೋರ್ಡ್. ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹೌದು ಹೌದು, ರನ್ನಿಂಗ್ ಇದೆ.
ಏನೇನು ಬರ್ತದೆ ಫೀಚರ್ಸ್ ಗಾಡಿದು?
ಮಾಮೂಲಿ power window, power steering, music system, speaker, AC ಎಲ್ಲ ಇದೆ.
ಹಾಂ ಹಾಂ ರನ್ನಿಂಗ್ ಎಷ್ಟಾಗಿದೆ ಅಂದರೆ ಗಾಡಿ?
1.90 ಆಗಿದೆ ಸರ್.
1.90 ಇದೆಯಾ?
ಹಾಂ.
ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಫುಲ್ ಕಂಡೀಷನ್ ಆಗಿದೆ.
ಟೈರ್ಗಳು?
ಟೈರೆಲ್ಲ 50% ಇದೆ.
50% ಇದಾವಾ?
ಹ್ಞೂ, 50.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಸರ್, ಬೆಂಗಳೂರು.
ಹಾಂ.
ಬೆಂಗಳೂರಲ್ಲಿ ಜಾಲಹಳ್ಳಿ ಕ್ರಾಸು.
ಜಲಹಳ್ಳಿ ಕ್ರಾಸಾ?
ಹ್ಞೂ.
ಬೆಂಗಳೂರು ಜಲಹಳ್ಳಿ ಕ್ರಾಸು, ಅಲ್ಲಿಂದ ಅಲ್ಲ ಕ್ರಾಸ್ ಅಲ್ಲಿಂದ?
ಹಾಂ, ಅಲ್ಲೇ ಬೆಂಗಳೂರು ಹತ್ರ ಜಾಲಹಳ್ಳಿ, ಬೆಂಗಳೂರೇ ಜಾಲಹಳ್ಳಿ ಕ್ರಾಸ್ ಏರಿಯಾ.
ಅಲ್ಲಿದೆ ಗಾಡಿ?
ಹಾಂ, ಅಲ್ಲಿ.
ಎಷ್ಟು ಹೇಳ್ತೀರಾ ರೇಟ್ ಇದಕ್ಕೆ?
ಇದು ಸಿಂಗಲ್ ಓನರು, 1.25 ಹೇಳ್ತೀವಿ.
ಸಿಂಗಲ್ ಓನರ್ ಐತೆ, 1.25 ಹೇಳ್ತಿದ್ದೀರಾ?
ಹ್ಞೂ, 16 ಸರ್.
ಮಾಡಲ್ ಎಷ್ಟಿದು? 16 ಮಾಡಲು, 1.25.
ಹ್ಞೂ ಹ್ಞೂ.
ಫೈನಲ್ ಎಷ್ಟಿಗೆ ಆಗ್ತದೆ ಇದು ಗಾಡಿ?
ಫೈನಲ್ ಒಂದು 5,000 ಕಮ್ಮಿ ಕೊಡ್ತೀನಿ ಸರ್, 1.20 ಮಾಡಿಕೊಡ್ತೀನಿ.
120 ಕೊಡ್ತೀರಾ?
ಹ್ಞೂ.
1,20,000 ಫೈನಲಾ?
ಹಾಂ.
ಹ್ಞೂ, ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿನ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರಿ ಸರ್, ಆಯಿತು, ಓಕೆ.
Thank you.
Okay.